ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back Asha vlogs. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೋಡಿ, ನಾನಿವತ್ತು ಏನಂತ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಖುಷಿಯಾಗಿದ್ದ ದಿನ ಇವತ್ತು. ನನಗೆ ಫೋನ್ ಬಂದಿದೆ, ಅದಕ್ಕೋಸ್ಕರ ಟೈಟಲಲ್ಲೇ ಗೊತ್ತಾಗಿದೆ ಅಂದ್ಕೊತೀನಿ. ನೋಡಿ, ಅದಕ್ಕೆ ನಾನು ಫೋನೆಲ್ಲ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿದ್ದೀನಿ. ಹೊಸದಲ್ವ, ಒಳ್ಳೇದಾಗಲಿ, ದೇವರಿಂದ ಆಶೀರ್ವಾದ ಇರಲಿ, ನಿಮ್ಮ ಆಶೀರ್ವಾದನೂ ಇರಲಿ ಅಂತ ದೇವ್ರ ಹತ್ರ ಎಲ್ಲ ಪೂಜೆ ಮಾಡಿದ್ದೀನಿ. ನೋಡಿ, ನನಗೆ ಫೋನ್ ಬಂದಿದೆ, ತುಂಬ ಖುಷಿಯಾಗಿದೆ ನನಗೆ. ನೋಡಿ, ಸಂಗೀತ ಮೊಬೈಲ್ ಇದರಿಂದ ಬಂದಿದೆ. V420e ಅಂತ ಮೊಬೈಲ್ದು ಅದರದ್ದು ಇದು. ನೋಡಿ, V40e ಅಂತ ಚೆನ್ನಾಗಿದೆ ಮೊಬೈಲು. ನೋಡಿ, ನನ್ನ ಮೊಬೈಲು ತುಂಬ ಹ್ಯಾಂಗ್ ಆಗ್ತಾಯಿತ್ತು, ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ವೀಡಿಯೋ ಎಡಿಟ್ ಮಾಡಿ ಇದು ಡೌನ್ಲೋಡ್ ಮಾಡ್ತಾಯಿದ್ರೆ ಮತ್ತೆ ಆಫ್ ಆಗ್ತಾಯಿತ್ತು. ತುಂಬ ಕಷ್ಟ ಆಗ್ತಿತ್ತು, ಅದರಲ್ಲೇ ಮಾಡ್ತಾಯಿದ್ದೆ ವೀಡಿಯೋ. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದೆ ಸರಿ ಕೊಡಿಸಿ ಅಂತ. ಅವರು ನೆಕ್ಸ್ಟ್ ಡಿಸೆಂಬರಿಗೆ ಕೊಡಿಸ್ತೀನಿ ಅಂತ ಹೇಳಿದ್ರು. ಅದು ಆಫರ್ ಇತ್ತು, ಅದಕ್ಕೋಸ್ಕರ ಎರಡು ಮೊಬೈಲ್ ತೊಗೊಂಡ್ರೆ ಆಫರ್ ಮಾಡ್ತೀವಿ ಅಂತಂದರು. ಅವ್ರ ಫ್ರೆಂಡ್ ಒಂದು ತೊಗೊತಾಯಿದ್ರು, ಅದಕ್ಕೆ ನಾನು ತಗೊಂಡೆ. ನೋಡಿ, ಚೆನ್ನಾಗಿದೆ. ನಮ್ಮ ಮನೇಲಿ ಕೊಡಿಸಿದ್ರು, ಫುಲ್ ಖುಷಿಯಾಗಿದೆ ನನಗೆ. ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಎಡಿಟ್ ಮಾಡಿ ಎಲ್ಲ ಮಾಡಿ ವೀಡಿಯೋ ಡೌನ್ಲೋಡ್ ಮಾಡ್ಬೇಕಾದ್ರೆ ಸ್ಟೋರೇಜ್ ಫುಲ್ಲು, ಸ್ಟೋರೇಜ್ ಫುಲ್ ಅಂತ ಬರ್ತಾಯಿತ್ತು. ಎಷ್ಟು ಡಿಲೀಟ್ ಮಾಡಿದೆ, ಆ್ಯಪ್ಸ್ ಎಲ್ಲ ಡಿಲೀಟ್ ಮಾಡಿದ್ದೀನಿ, ಆದರೂ ಸ್ಟೋರೇಜ್ ಫುಲ್ ಅಂತ ಬರ್ತಾಯಿತ್ತು. ನನಗೆ ಫುಲ್ ಖುಷಿ ಆಯಿತು. ಹೊಸ ತಗೋಬೇಕು ಅಂದ್ಕೊಂಡೆ, ಆದರೆ ಮತ್ತೆ 12-13 ಸಾವಿರದೆಲ್ಲ ತೊಗೊಂಡ್ರೆ ಮತ್ತೆ ಸ್ಟೋರೇಜ್ ಫುಲ್ಲು ಬೇಕು, GB ಜಾಸ್ತಿ ಇರಬೇಕು, ವೀಡಿಯೋ ಎಲ್ಲ 1 ಅವರ್ 2 ಅವರ್ ಮಾಡ್ಕೋಬೇಕು ಅಂದರೆ ಅದಕ್ಕೆ ಚೆನ್ನಾಗಿರಬೇಕು ಅಂತ, ಅದಕ್ಕೆ ತಗೊಂಡ್ರೆ ಒಂದೇ ಸಲ ಚೆನ್ನಾಗಿರೋದು ತಗೋ ಅಂತ ಅಂತ ಹೇಳ್ತಾಯಿದ್ರು. ಅದಕ್ಕೆ ಅವರೇ ಕೊಡಿಸಿದ್ರು ಹೊಸದು, ಚೆನ್ನಾಗಿದೆ. ಇದು ಎಷ್ಟಿರ್ಬೋದು ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಓಕೆನಾ? ಎಲ್ಲ ಕೊಟ್ಟಿದ್ದಾರೆ ಇದಕ್ಕೆ. ಮೊಬೈಲ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮೊಬೈಲು ವಿವೋ. ನೋಡಿ, ಚಾರ್ಜರ್ ಪಿನ್ನು ಆಮೇಲೆ ಎಲ್ಲ ಕೊಟ್ಟಿದ್ದಾರೆ. ಅದು ತೆಗಿಯೋದಕ್ಕೆ, ಸಿಮ್ ತೆಗಿಯೋಕ್ಕೆ ಪಿನ್ನು ಎಲ್ಲ ಕೊಟ್ಟಿದ್ದಾರೆ. ನೋಡಿ, ನನಗೆ ನೆಕ್ಸ್ಟ್ ಮಂತ್ ಆಗ್ತಾಯಿತ್ತು. ವೀಡಿಯೋ ಎಲ್ಲ ಫುಲ್ ಎಡಿಟ್ ಮಾಡಿ ಎಲ್ಲ ಕಷ್ಟಪಟ್ಟು ಮಾಡ್ತಿದ್ದೆ, ವೀಡಿಯೋ ಡೌನ್ಲೋಡ್ ಆಗ್ತಾ ಇರಲಿಲ್ಲ, ಎಷ್ಟು ಕಷ್ಟ ಆಗ್ತಾಯಿತ್ತು. ಅದಕ್ಕೋಸ್ಕರ ಇವಾಗ ಹೊಸದು ತಗೊಂಡಿದ್ದೀನಿ. ನೋಡಿ, ನೀವು ಎಷ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಷ್ಟಿದೆ ಅಂತ ಅಮೌಂಟ್ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ನೋಡಿ, ಚೆನ್ನಾಗಿದೆ. ಅದಕ್ಕೆ ಕವರೆಲ್ಲ ಕೊಟ್ಟಿದ್ದಾರೆ. ನಂಗೆ ಇಷ್ಟ ಆಯ್ತು. ನನಗೆ ಏನಕ್ಕೆ ಅಂದರೆ ಕ್ಯಾಮ್ರಾ ಕ್ಲಾರಿಟಿ ಬರಬೇಕು, ಅದಕ್ಕೋಸ್ಕರ. ನೋಡಿ, ಆಮೇಲೆ ವೀಡಿಯೋ ಸ್ಟೋರೇಜ್ ಜಾಸ್ತಿ ಇರಬೇಕು. ಇದಕ್ಕೆ 250ನೋ ಎಷ್ಟೋ ಇದೆ ಸ್ಟೋರೇಜು, ಚೆನ್ನಾಗಿದೆ. ಆಮೇಲೆ ಕ್ಲ್ಯಾರಿಟಿ ಬರುತ್ತೆ, ಕ್ಲಿಯರೆನ್ಸು ಆಮೇಲೆ ಚೆನ್ನಾಗಿದೆ, ಅದಕ್ಕೋಸ್ಕರ ತಗೊಂಡಿದ್ದೀನಿ. ನೋಡಿ, V40e ಅಂತ ಚೆನ್ನಾಗಿತ್ತು. ಎರಡು ಸೇರಿ ಕಮ್ಮಿ ಮಾಡಿದ್ರು. ಎಷ್ಟು ಅಂತ ನೀವು ಹೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಷ್ಟಿದೆ ಮೊಬೈಲ್ನ ಇದು ಫೈನಲ್ ರೇಟ್ ಅಂತ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ನೋಡಿ, ಚೆನ್ನಾಗಿದೆ. ನನಗೆ ಫುಲ್ ಖುಷಿ ಆಯಿತು ಮೊಬೈಲ್. ಇವಾಗ ವೀಡಿಯೋ ಮಾಡೋಕ್ಕೆಲ್ಲ ಕಷ್ಟ ಆಗೋದಿಲ್ಲ ಅಂದ್ಕೊಂಡು ಫುಲ್ ಖುಷಿಯಾಗಿದ್ದೀನಿ ನಾನು. ನೋಡಿ, ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು.
ನನಗೇನು ಕಮ್ಮಿ ರೇಟಿಂದ ಜಾಸ್ತಿ ರೇಟಿಂದ ಅಂತ ಏನು ಪ್ರಶ್ನೆ ಇಲ್ಲ. ನನಗೇನು ಅದೇ ಫೋನ್ ಆಗ್ತಿತ್ತು. ವೀಡಿಯೋಗೆ ಯೂಟ್ಯೂಬ್ ಓಪನ್ ಮಾಡಿದ್ದೀನಲ್ಲ, ವೀಡಿಯೋಗೋಸ್ಕರ ನಾನು ಫೋನ್ ತೊಗೊಂಡಿದ್ದೀನಿ ಅಷ್ಟೇ. ನನಗೆ ಅದೇ ಫೋನ್ ನನಗೆ ಯೂಸ್ ಮಾಡ್ತಾಯಿದ್ದೆ ಎಷ್ಟು ವರ್ಷದಿಂದ ನೋಡಿ. ಆಮೇಲೆ ಅದಕ್ಕೆ ಇದಾಗಿದೆಯಲ್ಲ, ಅದಕ್ಕೆ ಹುಷಾರಾಗಿ ಇಟ್ಕೋಬೇಕು ಫೋನು. ವೀಡಿಯೋ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ದೂರ ಇಟ್ಕೊಳ್ಳೋಣ, ಹೀಟೆಲ್ಲ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅದಕ್ಕೋಸ್ಕರ. ನೋಡಿ, ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್.